ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಮಾಲೂರಿನ ಪುರಸಭೆಯ ಅಧ್ಯಕ್ಷ ಚುನಾವಣೆ ನಮ್ಮ ಪಕ್ಷದ ತೀರ್ಮಾನದ ಪ್ರಕಾರ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಆಗಿದೆ. ಇವತ್ತಿನ ಅಧ್ಯಕ್ಷರಾಗಿ ನಮ್ಮ ವಿಜಯಲಕ್ಷ್ಮಿ ಲಕ್ಷ್ಮೀನಾರಾಯಣ್ ಅವರು ಆಯ್ಕೆ ಆಗಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಪಕ್ಷವನ್ನ ಕಟ್ಟೋದಕ್ಕೆ ಯಾವ ರೀತಿ ಕಷ್ಟಪಟ್ವಿ, ಪಕ್ಷವನ್ನ ಕಟ್ಟುವಂತ ಸಂದರ್ಭದಲ್ಲಿ ಯಾರು ಒಗ್ಗಟ್ಟಾಗಿ ಪಕ್ಷವನ್ನ ಕಟ್ಟಿದ್ವಿ. ಕಟ್ಟಿದಾದ ಮೇಲೆ ಈ ತಾಲೂಕಲ್ಲಿ ಹದಿನೈದು ವರ್ಷ ಆದ್ಮೇಲೆ ಶಾಸಕರಾಗಿ, ಕಾಂಗ್ರೆಸ್ ಶಾಸಕರಾಗಿ ಆಯ್ಕೆ ಮಾಡಿಕೊಂಡ್ರು. ಅದಾದ್ಮೇಲೆ ಕಾಂಗ್ರೆಸ್ ಶಾಸಕರಾಗಿ ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡೆ. ಪಕ್ಷವನ್ನ ಕಟ್ಟುವಂತ ಜವಾಬ್ದಾರಿ, ಕಾರ್ಯಕರ್ತರಿಗೆ ಕೊಡುವಂತ ಅವಕಾಶಗಳು, ಯಾವುದೇ ಚುನಾವಣೆ ಬಂದು ಕೂಡ ನಮ್ಮ ಒಗ್ಗಟ್ಟಿಂದ ಸುಮಾರು ಅವಕಾಶಗಳನ್ನ ತಗೊಂಡಿವಿ. ಅದೇ ರೀತಿ ಮಾಲೂರು ಪುರಸಭೆಯನ್ನು ಕೂಡ ಸುಮಾರು ಹದಿನೈದು ವರ್ಷ ಆದ್ಮೇಲೆ ಕಾಂಗ್ರೆಸ್ಸಿನ ಆಡಳಿತವನ್ನ ತಗೊಂಡಂತ ಸಂದರ್ಭದಲ್ಲಿ ಕೂಡ ಕಷ್ಟಪಟ್ಟು ನಮ್ಮ ಒಗ್ಗಟ್ಟಿದ್ದರಿಂದ ಪುರಸಭೆ ಆಡಳಿತವನ್ನ ಕಾಂಗ್ರೆಸ್ಸಿನ ಆಡಳಿತವಾಗಿ ತಗೊಂಡ ಆದ್ಮೇಲೆ ನಾವು ಏನ್ ಯಾವ ರೀತಿ ನಾವು ತೀರ್ಮಾನ ತಗೊಂಡ್ವಿ ಪಕ್ಷ ಮತ್ತೆ ನಾವು ನಾಯಕರುಗಳು, ಆ ತೀರ್ಮಾನ ಪ್ರಕಾರ ಮೊದಲಿಂದ ಆದಂತ ಅಧ್ಯಕ್ಷರೆಲ್ಲರೂ ಕೂಡ ಅಷ್ಟೇ. ಅದು ಮುರಳಿ ಆಗಿರ್ಬೋದು, ಮುರಳಿ ಆದ್ಮೇಲೆ ಭವ್ಯ ಶಂಕರ್ ಆಗಿರ್ಬೋದು, ಮಂಜು ಆಗಿರ್ಬೋದು, ಅದಾದ್ಮೇಲೆ ಕೋಮಲ ನಾರಾಯಣ ಅವರಾಗಿರ್ಬೋದು, ಮತ್ತೆ ಅದಾದ್ಮೇಲೆ ಇವಾಗ ವಿಜಯಲಕ್ಷ್ಮಿ ಲಕ್ಷ್ಮೀನಾರಾಯಣ ಆಗಿರ್ಬೋದು. ಅಷ್ಟು ಸಲೀಸಲ್ಲ. ಇವೆಲ್ಲ ಆಗ್ಬೇಕಾದ್ರೆ ನಮ್ಮ ಒಗ್ಗಟ್ಟು ಪಕ್ಷ ಇದ್ದಾಗ ಮಾತ್ರ ಸಾಧ್ಯ ಅನ್ನೋದಕ್ಕೆ ಉದಾಹರಣೆ ಇವತ್ತು. ಇವತ್ತು ಕೂಡ ಅಷ್ಟೇ, ನಾವು ಹದಿನೇಳು ಜನ ಮೆಂಬರ್ ಅಲ್ಲಿ ಒಬ್ಬ ಮೆಂಬರ್ ಆಬ್ಸೆಂಟ್ ಆಗಿದ್ದು ಕಾರಣಾಂತರ, ಆದ್ರೆ ಹದಿನಾರು ಜನ ಮೆಂಬರ್ಗಳು ಒಟ್ಟಿಗೆ ಒಗ್ಗಟ್ಟಾಗಿದ್ದೀವಿ. ಅದರಲ್ಲಿ ವಿರೋಧ ಪಕ್ಷದವರು ಅಭ್ಯರ್ಥಿ ಹಾಕಿದ್ರು, ಬಿಜೆಪಿ ಪಕ್ಷದಿಂದ ಅಭ್ಯರ್ಥಿ ಹಾಕಿದ್ರು ಸಹಿತ ಅಭ್ಯರ್ಥಿನೇ ಹಾಜರಿ ಇರಲಿಲ್ಲ. ಪಾಪ ಅವ್ರನ್ನ ಯಾರು ಒಗ್ಗಟ್ಟಿಲ್ಲ ಅಂತೇಳಿ ಅರ್ಜಿ ಹಾಕ್ಸ್ಬಿಟ್ಟು ಯಾರು ಇಲ್ಲದಂತ ಸಂದರ್ಭದಲ್ಲಿ ಲಾಸ್ಟ್ ಅಭ್ಯರ್ಥಿ ಆಬ್ಸೆಂಟ್ ಆದ್ರೂ ಕೂಡ ಇದ್ದಂತ ಸದಸ್ಯಗಳು ನಮ್ಮ ಹದಿನಾರು ಜೊತೆಗೆ ಇಪ್ಪತ್ತೆರಡು ಆದ್ವಿ ನಾವು. ಇಪ್ಪತ್ತೆರಡು ಮೆಂಬರ್ಗಳು ಕಾಂಗ್ರೆಸ್ನ ಅಭ್ಯರ್ಥಿಗೆ ಸಪೋರ್ಟ್ ಕೊಟ್ರು. ಮತ್ತೆ ಅದ್ರ ಜೊತೆಗೆ ಒಂದು ತಟಸ್ಥ ಕೂಡ ಆಯ್ತು, ಒಂದು ತಟಸ್ಥ ಆಯ್ತು. ಅದನ್ನ ನಾನು ನಮ್ಮ ಅಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ ಇಪ್ಪತ್ತೆರಡು ಜನ ಮೆಂಬರ್ಸ್ ಏನು ಸಹಕಾರ ಕೊಟ್ರು ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತೇನೆ. ಅದ್ರ ಜೊತೆಗೆ ವಿಶೇಷವಾಗಿ ನಾವು ಇವತ್ತು ಸರ್ಕಾರ ಇದೆ, ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು, ಆ ಜೊತೆಗೆ ಪುರಸಭೆ ಆಡಳಿತ. ಮೊದಲ ಅವಧಿಗಳಲ್ಲಿ ಕಾಂಗ್ರೆಸ್ ಎಗನಿಸ್ಟು ಸರ್ಕಾರ ಇತ್ತು. ನಮ್ಮ ಆಡಳಿತ ಪುರಸಭೆ ಒಂದು ಕಾಂಗ್ರೆಸ್ ಆದ್ರೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಯಾವುದೇ ಸಹಕಾರ ಮಾಲೂರು ಟೌನ್ಗೆ ಸಹಕಾರ ಕೊಡಲ್ಲ ಡೆವಲಪ್ಮೆಂಟ್ಸ್ಗೆ. ಯಡಿಯೂರಪ್ಪನ ಬಿಜೆಪಿ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನೆನಪು ಮಾಡ್ಕೊಬೇಕಾಗ್ತದೆ. ನಾ ಕಾಂಗ್ರೆಸ್ನ ಎಂ ಎಲ್ ಎ, ಮುಖ್ಯಮಂತ್ರಿ ಯಡಿಯೂರಪ್ಪನ ಬಿಜೆಪಿ ಎಂ ಎಲ್ ಎ ಹೋಗಿ ಕಾಲಿಟ್ಕೊಂಡು ಕೇಳ್ಕೊಂಡು ಇಪ್ಪತ್ತು ಕೋಟಿಯನ್ನ ದುಡ್ಡನ್ನು ತಂದೆ. ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ಆಗಿದ ತಕ್ಷಣ ಪುರಸಭೆ ಕೊಟ್ಟಂತ ಇಪ್ಪತ್ತು ಕೋಟಿಯನ್ನ ಮತ್ತೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಬಂದ್ರೆ ಈ ಸ್ಥಳೀಯ ನಾಯಕರುಗಳು ಬೊಮ್ಮಾಯಿಯವರು ಹೋಗಿ ಇಪ್ಪತ್ತು ಕೋಟಿನ ವಾಪಸ್ ತಗೊಂಡಿದ್ದು ಕೂಡ ನಾವು ನೆನಪು ಮಾಡ್ಕೊಬೇಕಾಗ್ತದೆ. ಇಷ್ಟೆಲ್ಲ ಕಷ್ಟ ಆದ್ರೂ ಕೂಡ ನಮ್ಮ ಒಗ್ಗಟ್ಟಿನಿಂದ ಈ ತಾಲೂಕಿನ ಮತ್ತೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು ಗೆಲ್ಸ್ಕೊಂಡಿದ್ರಿಂದ ಇವತ್ತು ಸರ್ಕಾರದಲ್ಲಿ ನಿಮ್ಮ ಶಾಸಕರು ಇರೋದ್ರಿಂದ ವಿಶೇಷವಾಗಿ ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ಸುಮಾರು ಎರಡು ಸಾವಿರದ ಇನ್ನೂರು ಕೋಟಿಯನ್ನ, ಅದ್ರಲ್ಲಿ ಮಾಲೂರು ಟೌನ್ಗೂ ಕೂಡ ಅಷ್ಟೇ, ಮಾಲೂರು ಟೌನ್ಗೆ ಬಸ್ ಸ್ಟ್ಯಾಂಡ್ ಇಪ್ಪತ್ತೊಂದು ಕೋಟಿ ಆಗಿರ್ಬೋದು, ಮಾಲೂರು ಕೆರೆ ಮೂವತ್ತೈದು ಕೋಟಿ ಆಗಿರ್ಬೋದು, ಮಾಲೂರು ಪುರಸಭೆ ವಾರ್ಡ್ಗಳಿಗೆ ಏನ್ ಇಪ್ಪತ್ತು ಕೋಟಿನ ವಾಪಸ್ ತಗೊಂಡಿದ್ರು ಮುಖ್ಯಮಂತ್ರಿ ವಿಶೇಷ ಅಂತ ಅಂದ್ರೆ ಇಪ್ಪತ್ತು ಕೋಟಿ ವಾಪಸ್ ತಗೊಂಡೆ. ಮತ್ತೆ ಮತ್ತೆ ನಗರೋತ್ಥಾನದಲ್ಲಿ ಐದು ಕೋಟಿ ಉಳ್ಕೊಂಡಿದ್ದು ಐದು ಕೋಟಿ, ಮತ್ತೆ ಮೈನಾರಿಟಿಯಲ್ಲಿ ಐದು ಕೋಟಿ, ಆ ಜೊತೆಗೆ ಯರಗೋಳ್ ನೀರನ್ನ ಮಾಲೂರು ತಂದಿದ್ದು, ಇಂಥ ಸುಮಾರು ಯೋಜನೆಗಳನ್ನ ಕಾರ್ಯಕ್ರಮಗಳನ್ನ ತಗೊಂಡಿದ್ದೀವಿ. ಆದಷ್ಟು ಬೇಗನೆ ಫ್ಲೇವರ್ ಮತ್ತೆ ಫೋರ್ ಲೈನ್ ನಾವೇನು ಮುಖ್ಯಮಂತ್ರಿಗಳನ್ನ ಕರೆದು ಗುದ್ಲಿ ಪೂಜೆಯನ್ನ ಮಾಡಿ ಬಸ್ ಸ್ಟ್ಯಾಂಡು, ಕೆರೆ, ಮತ್ತೆ ಮಾಲೂರು ಟೌನ್ ಡೆವಲಪ್ಮೆಂಟ್ ದುಡ್ಡು, ಮತ್ತೆ ಫ್ಲೇವರ್, ಮತ್ತೆ ಫೋರ್ ಲೈನ್, ಆ ಜೊತೆಗೆ ವಿಶೇಷವಾಗಿ ಏನು ಕಾಂಗ್ರೆಸ್ ಶಾಸಕ ನಾಗರಾಜ್ ಸಾಹೇಬರ ಕಾಲದಲ್ಲಿ ಮಾಲೂರು ಟೌನ್ ಅಲ್ಲಿ ನಾವು ಫ್ರೀ ಸೈಟ್ ಅನ್ನ ಕೊಡ್ತೀವಿ ಅಂತ ಜಾಗವನ್ನ ಗುರುಸುವಂತ ಕೆಲಸ ಮಾಡಿದ್ರು. ಅದೇ ಬಂದಂತ ಶಾಸಕರುಗಳು, ಬಿಜೆಪಿ ಶಾಸಕರುಗಳು ಆ ಅವಕಾಶ ತಗೊಳ್ಳಿಲ್ಲ. ಅದೇ ನಮ್ಮ ಕಾಂಗ್ರೆಸ್ ಶಾಸಕರು ಬಂದಾದ್ಮೇಲೆ ನೀವೆಲ್ಲ ನನ್ನ ಗೆಲ್ಸಿದಾದ್ಮೇಲೆ ಸುಮಾರು ಮೂವತ್ತೇಳು ಎಕರೆ ಜಾಗವನ್ನ ಗುರುಸಿ ಇವತ್ತು ಫ್ರೀ ಸೈಟ್ ಅನ್ನ ಕೊಡೋದಕ್ಕೆ ಇವತ್ತು ಎಲ್ಲಾ ಕಡೆ ಕೂಡ ಮಾರ್ಕಿಂಗ್ ಆಗಿದೆ. ಈಗ ಹಕ್ಕುಪತ್ರ ಕೊಡಬೇಕು. ಸನ್ಮಾನ್ಯ ಮುಖ್ಯಮಂತ್ರಿ ಬಂದು ಕಾರ್ಯಕ್ರಮದಲ್ಲಿ ಇವೆಲ್ಲ ಗುದ್ಲಿ ಪೂಜೆ ಜೊತೆಗೆ ಹಕ್ಕುಪತ್ರ ಜೊತೆಗೆ ಮನೆ ಮಂಜೂರಾತಿ ಆದೇಶವನ್ನು ಕೂಡ ಕೊಡಬೇಕು ಅಂತೇಳಿ ಈಗಾಗಲೇ ಸರ್ಕಾರದ ಪ್ರಸ್ತಾಪನೆ ಮಾಡಿದ್ದೀನಿ. ಅದಕ್ಕೂ ಕೂಡ ಮುಜರಾ ನಮ್ಮ ಆ ಮಂತ್ರಿಗಳಾದ ಜಮೀರ್ ಅಹಮದ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗನೆ ಫ್ರೀ ಸೈಟ್ ಮತ್ತೆ ಮನೆಯನ್ನು ಕೊಡುವಂತದ್ದು ಮುಖ್ಯಮಂತ್ರಿ ಮುಖೇನ ಆ ಕಾರ್ಯಕ್ರಮ ಕೂಡ ಮಾಡ್ತೀವಿ. ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ಅತಿ ಹೆಚ್ಚಿನ ಒತ್ತನ ಅವಕಾಶವನ್ನ ಸರ್ಕಾರದ ತಗೊಳ್ಳೋ ಜೊತೆಗೆ ಯಾವತ್ತೂ ಅಷ್ಟೇ ನಮ್ಮ ಒಗ್ಗಟ್ಟಿದ್ರೆ ಯಾವುದೇ ಪಕ್ಷ ಯಾವುದೇ ನಾಯಕ ಏನು ಮಾಡಕ್ ಆಗುದಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಏನ್ ಅವತ್ತು ನನ್ನ ಕಾಂಗ್ರೆಸ್ ಶಾಸಕರು ಮಾಡೋದಕ್ಕೆ ನನ್ನ ಜೊತೆಲಿ ಹೋರಾಟ ಮಾಡಿದ್ರಿ, ಅವರೆಲ್ಲ ಇವತ್ತು ಕೂಡ ಪಕ್ಷವನ್ನ ಕಟ್ಟಿ ಸುಮಾರು ಜನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಪಕ್ಷವನ್ನ ಬಲಿಷ್ಠ ಕಟ್ಟೋದಕ್ಕೆ ನಾನು ಒಬ್ಬಲ್ಲ, ನಂಜೇಗೌಡಲ್ಲಿ ಕಟ್ತಾ ಇರೋದು. ಅವತ್ತು ಪಕ್ಷವನ್ನ ಕಟ್ಟೋದಕ್ಕೆ ಯಾರ್ಯಾರು ನನ್ನ ಜೊತೆ ನಿಂತಿದ್ರು ಅವರೆಲ್ಲ ಗಟ್ಟಿಯಾಗಿರೋದ್ರಿಂದ, ಒಗ್ಗಟ್ಟಾಗಿರೋದ್ರಿಂದ ಪಕ್ಷ ಪಕ್ಷಕ್ಕೆ ಸುಮಾರು ಜನ ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗಿರೋದ್ರಿಂದ ಇವತ್ತು ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ಬರಲಿ ಪುರಸಭೆ ಎಲೆಕ್ಷನ್ ಬರ್ಲಿ, ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರ್ಲಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ಲಿ, ಇಲ್ಲ ಎಂ ಎಲ್ ಎ ಎಲೆಕ್ಷನ್ ಮತ್ತೆ ಬರ್ಲಿ, ಯಾವತ್ತೂ ಕೂಡ ನಮ್ಮ ಒಗ್ಗಟ್ಟು ನಿಂಗೆ ಮುಂದಕ್ಕೆ ಮುಂದುವರ್ಸ್ಕೊಂಡು ನಾವು ಹೋಗ್ತೀವಿ. ಮತ್ತೆ ವಿರೋಧ ಪಕ್ಷದವರಿಗೆ ಮಾಲೂರು ತಾಲೂಕಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ತಿರುಕದ ಕನಸು ಕಾಣೋದು ಬೇಡ. ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಪಕ್ಷವನ್ನ ಕಟ್ಟಿ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಜನತೆ ಇಟ್ಟಂತ ನಂಬಿಕೆ ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ಆಡಳಿತದ ಮೇಲೆ ಇಟ್ಟ ನಂಬಿಕೆನ ಉಳಿಸ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ. ವಿಶೇಷ ಇವತ್ತು ಪುರಸಭೆ ಅಧ್ಯಕ್ಷರಾಗಿ ಏನು ಇವತ್ತು ಆ ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆ ಆಗಿದೆ ವಿಜಯಲಕ್ಷ್ಮಿ ಅಕ್ಕನವರು, ಅವರೇ ನಾನು ಒಂದು ಮಾತನ್ನ ಹೇಳ್ತೇನೆ. ಇವತ್ತು ನಮ್ಮ ಆಡಳಿತವನ್ನ ಒಳ್ಳೆ ಬದಲಾವಣೆ ಮಾಡಿ ತಾ ಈ ಪುರಸಭೆ ವ್ಯಾಪ್ತಿಯ ಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕು. ಕಾಂಗ್ರೆಸ್ ಸರ್ಕಾರ, ಪುರಸಭೆ ಆಡಳಿತ ಇವತ್ತು ಒಳ್ಳೆ ಡೆವಲಪ್ಮೆಂಟ್ಸ್ ಅನ್ನೋ ಒಂದು ಮೆಸೇಜ್ ಅನ್ನ ಕೊಡ್ಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮದು ಕಾಂಗ್ರೆಸ್ ಪಕ್ಷ ಒಂದು ಸಿದ್ಧಾಂತ ಇದೆ, ಆ ಸಿದ್ಧಾಂತವನ್ನು ಕೂಡ ನಾವು ಇಟ್ಕೊಂಡು ಹೋಗ್ಬೇಕಾಗ್ತದೆ. ಸಾಮಾಜಿಕ ನ್ಯಾಯ ಇರ್ತದೆ, ಎಲ್ಲಿರ್ತದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಸಾಮಾಜಿಕ ನ್ಯಾಯದಲ್ಲೇ ಇವತ್ತು ಇಷ್ಟೆಲ್ಲ ಅಧಿಕಾರಿಗಳನ್ನ ಪುರಸಭೆ ಒಂದೇ ಅಲ್ಲ, ಮಾಲೂರು ತಾಲೂಕಾದ ಗ್ರಾಮ ಪಂಚಾಯತ್ ಆಗಿರ್ಬೋದು, ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಆಗಿರ್ಬೋದು, ನಾಮಿನೇಷನ್ಗಳಲ್ಲಿ ಆಗಿರ್ಬೋದು, ಸಾಮಾಜಿಕ ನ್ಯಾಯದಲ್ಲಿ ಅವಕಾಶಗಳು ಕೊಡೋದು, ನನ್ನ ಪಕ್ಕದಲ್ಲಿರೋರು ಕೊಡೋದಾಗ್ಲಿ, ಇಲ್ಲಾಂದ್ರೆ ನನ್ನ ಸಂಬಂಧಿಕರು ಕೊಡೋದಾಗ್ಲಿ, ಇಲ್ಲ ಶೋ ಲೀಡರ್ ಕೊಡೋದಾಗ್ಲಿ, ಅದು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಬೇಸ್ ಯಾವ ಬೂತನ್ನ ನೋಡ್ಕೋತ ಲೀಡರ್, ಆ ಲೀಡರ್ ವೆಯ್ಟ್ ಏನಿದೆ ಅದರ ಪ್ರಕಾರ ಇವತ್ತು ಎಲ್ಲರಲ್ಲೂ ಕೂಡ ಅವಕಾಶ ಮಾಡಿಕೊಡುವಂಥದ್ದು ಸಾಮಾಜಿಕ ನ್ಯಾಯ ಇರುವಂತದ್ದು ಕಾಂಗ್ರೆಸ್ ಪಕ್ಷದಲ್ಲಿ. ನಾನು ಮೂಲತಃ ಕಾಂಗ್ರೆಸ್ಗ, ನಾನು ಕಾಂಗ್ರೆಸ್ ಸಿದ್ಧಾಂತವನ್ನು ಗೊತ್ತಿದೆ. ಕಾಂಗ್ರೆಸ್ ಪಕ್ಷ ನಾಗರಿಕ ಕಾಂಗ್ರೆಸ್ನ ಸಿದ್ಧಾಂತವನ್ನು ನಾನು ಹತ್ತಿದ್ದೇನೆ. ಅದರಿಂದ ನನಗೆ ಸಿಕ್ಕಂತ ಅವಕಾಶದಲ್ಲಿ ಇವತ್ತು ಎಲ್ಲ ಒಟ್ಟಿಗೆ ಮಾಲೂರು ತಾಲೂಕಲ್ಲಿ ಜಾತ್ಯತೀತವಾಗಿ ಈ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸ ನಾನು ನಮ್ಮ ಪಕ್ಷದ ನಾಯಕರುಗಳೆಲ್ಲರೂ ಕೂಡ ಮಾಡ್ತೀವಿ ಅಂತ ಹೇಳಿ ವಿಶೇಷವಾಗಿ ಇವತ್ತು ಅದ್ರ ಜೊತೆಗೆ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರುಗಳ ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೆ ನನ್ನ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳ ಜೊತೆಗೆ ಇವತ್ತು ದೇಶದಲ್ಲಿ ಇವತ್ತು ಒಂದು ವಾ-